ಆತ್ಮೀಯರೇ ನಮಸ್ಕಾರ. Hasiru Honnu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ವಿಜಯೇಂದ್ರ ಅಥಣಿಕರ್. ಇಂದಿನ ಚರ್ಚೆಯ ವಿಷಯ ಚಿರತೆಯ ವಿಷಯವಾಗಿ ನಾವು ಮಾತನಾಡಲಿದ್ದೇವೆ. ಈ ವಿಚಾರವಾಗಿ ನಮ್ಮೊಂದಿಗೆ ಮಾತನಾಡಲಿದ್ದಾರೆ ವನ್ಯಜೀವಿ ವಿಜ್ಞಾನಿ ಮತ್ತು ಸಂರಕ್ಷಕ ಡಾಕ್ಟರ್ ಸಂಜಯ್ ಗುಬ್ಬಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ವನ್ಯಜೀವಿ ಮತ್ತು ಮಾನವ ಸಂಘರ್ಷ ಅನ್ನುವಂಥದ್ದು ಬಹಳ ದಶಕಗಳಿಂದ ಚರ್ಚೆಯಾಗಿ ಬಂದಿರುವಂಥದ್ದು. ನೀವು ನೋಡಿರುವಂಥದ್ದು ಹೇಗಿತ್ತು ಅಂದರೆ ಈ ವನ್ಯಜೀವಿಗಳು ಮತ್ತು ಮನುಷ್ಯನ ಮಧ್ಯೆ ಇದ್ದಂಥ ಸಂಘರ್ಷ? ನಾವು ಅಫ್ಕೋರ್ಸ್ ನಾವು ಚಿರತೆಗಳ ಬಗ್ಗೆ ಮಾತಾಡ್ತೀವಿ, ಬಟ್ ಆದರೆ ವನ್ಯಜೀವಿಗಳ ಮಧ್ಯೆ ಮತ್ತು ಜನರ ಮಧ್ಯೆ ಇದ್ದಂಥ ಸಂಘರ್ಷ ಅದು ಹೆಚ್ಚಾಗ್ತಾ ಇದೆಯಾ, ಕಡಿಮೆ ಆಗ್ತಾ ಇದೆಯಾ, ಹೇಗಿದೆ ನಿಮ್ಮ ಓವರ್ ಆಲ್ ಸಿಚುವೇಶನ್ನ ನೋಡ್ತಿದ್ರೆ?
ಅಂದರೆ ಐತಿಹಾಸಿಕವಾಗಿ ನೋಡಿದ್ರೆ ಮಾನವ ಯಾವತ್ತು ಬೆಂಕಿಯನ್ನು ಕಂಡಿಡ್ದ ಮತ್ತು ಯಾವತ್ತು ಕೃಷಿ ಪ್ರ ಪ್ರಾರಂಭ ಮಾಡ್ದ ಅವತ್ತಿಂದನೂ ಸಂಘರ್ಷ ಇದೆ.
ಹ್ಞೂ
ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಾರಣಗಳಿಂದ ಸಂಘರ್ಷ ಹೆಚ್ಚಾಗ್ತಾ ಇದೆ.
ಹ್ಞೂ
ಆದರೆ ಎಲ್ಲ ವನ್ಯಜೀವಿಗಳು ಸಂಘರ್ಷಕ್ಕೆ ಈಡು ಮಾಡಿಕೊಡೋದಿಲ್ಲ.
ಹ್ಞೂ
ಕೆಲವು ಪ್ರಭೇದದ ವನ್ಯಜೀವಿಗಳು ಮಾತ್ರ, ಉದಾಹರಣೆಗೆ ಆನೆ ಇರ್ಬೋದು, ಚಿರತೆ, ಹುಲಿ, ಮಂಗ, ಇತ್ತೀಚಿನ ದಿನಗಳಲ್ಲಿ ಕಾಟಿ, ನವಿಲು, ಈ ಥರ ಕೆಲವು ವನ್ಯಜೀವಿ ಪ್ರಭೇದಗಳು ಮಾತ್ರ ಸಂಘರ್ಷಕ್ಕೆ ಈಡಾಗ್ತವೆ.
ಹ್ಞೂ ಹ್ಞೂ
ಮತ್ತು ಅದು ಒಂಥರ ಬರ್ತಾ ಬರ್ತಾ ವಿಕಸನಗೊಳ್ತಾ ಇದೆ.
ಹ್ಞೂ ಹ್ಞೂ
ಅಂದರೆ ಹತ್ತು ವರ್ಷದ ಮುಂಚೆ ಯಾರೂ ನವಿಲನ್ನ ಸಂಘರ್ಷದ ವನ್ಯಜೀವಿ ಅಂತ ಕರೀತಾ ಇರಲಿಲ್ಲ. ಈಗ ಎಲ್ಲ ಕಡೆನೂ ಹಳ್ಳಿ ಕಡೆ ಆ ಕಾಡಿನಲ್ಲೇ ಅಷ್ಟೇ ಅಲ್ಲ, ವನ್ಯ ನವಿಲುಗಳು ಇವಾಗ ರೈತನ ಭೂಮಿಯಲ್ಲಿ, ಒಣ ಪ್ರದೇಶದಲ್ಲಿ, ಹಸ ನಿತ್ಯ ಹರಿದ್ವರ್ಣ ಕಾಡದು ಎಲ್ಲ ಪ್ರದೇಶದಲ್ಲಿ ಈಗ ನವಿಲೊಂದು ಸಂಘರ್ಷದ ತೊಂದರೆ ಕೊಡುವಂಥ ಪ್ರಾಣಿ ಅಂತ ಎಲ್ಲರೂ ಇವಾಗ ಮಾಡಿಬಿಟ್ಟಿದ್ದಾರೆ, ಅಥವಾ ಅದು ಆಗಿದೆ, ಆ ನೈಜ ವಾಸ್ತವಾಂಶ ಕೂಡ ಅದು.
ಹ್ಞೂ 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 ಓಕೆ.
ಹಾಗಾಗಿ ಇದನ್ನು ಇಂಗ್ಲೀಷ್ನಲ್ಲಿ ನಾವೇನು ಹೇಳ್ತೀವಿ, ಎವಾಲ್ವ್ ಅಂತ.
ಹ್ಞೂ
ಸಂಘರ್ಷನೂ ತುಂಬ ಎವಾಲ್ವ್ ಆಗ್ತಾ ಇದೆ. ಆ ಮಾನವ ಕಾನ್ಫ್ಲಿಕ್ಟ್, ಹ್ಯೂಮನ್ ವೈಲ್ಡ್ ಲೈಫ್ ಕಾನ್ಫ್ಲಿಕ್ಟನ್ನು ಎವಾಲ್ವ್ ಆಗ್ತಿದೆ.
ಓಕೆ. ಹ್ಞೂ
ಆದರೆ ಮುಖ್ಯವಾಗಿ ನಮಗೆ ಹೆಚ್ಚು ಗಮನ ಕೊಡೋ ಪ್ರಾಣಿಗಳು ಯಾವುದು ಅಂದರೆ, ಯಾವ ಪ್ರಾಣಿಗಳು ಮಾನವ ಪ್ರಾಣಿ ಪ್ರಾಣಹಾನಿ ಆಗೋಕ್ಕೆ ಮಾಡ್ ಮಾಡ್ತಾವಲ್ಲ ಆ ಪ್ರಾಣಿಗಳ ಬಗ್ಗೆ ನಾವು ಹೆಚ್ಚು ಗಮನ ಕೊಡ್ತೀವಿ. ಆನೆ, ಚಿರತೆ, ಹುಲಿ, ಕರಡಿ, ಕಾಟಿ, ಇತ್ತೀಚಿನ ದಿನಗಳಲ್ಲಿ ಕಾಟಿ.
ಓಕೆ. ಹ್ಞೂ
ಆಮೇಲೆ ಕೆಲವು ಭಾಗಗಳಲ್ಲಿ ಇವಾಗ ಉತ್ತರ Karnataka, ಅದರಲ್ಲೂ ಕಲ್ಯಾಣ Karnataka ದ ಭಾಗದಲ್ಲಿ ಮೊಸಳೆಗಳಿಂದನೂ ಸಂಘರ್ಷ ಪ್ರಾರಂಭ ಆಗೋಗಿದೆ.
ಓಕೆ.
ವರ್ಷಕ್ಕೆ ಮೂರ್ನಾಲ್ಕು ಜನ ಮೊಸಳೆಯಿಂದ ಸಾಯ್ತಾ ಇದ್ದಾರೆ.
ಹ್ಞೂ
ಹಾಗಾಗಿ ಸಂಘರ್ಷ ಅನ್ನೋದು ಬೇರೆ ಬೇರೆ ಪ್ರಭೇದಗಳು ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಪ್ರಭೇದಗಳಿಂದ ಆಗ್ತದೆ.
ಹ್ಞೂ
ಮತ್ತು ಜನರ ದೃಷ್ಟಿಕೋನನೂ ಬದಲಾಗ್ತಾ ಇದೆ.
ಓಕೆ.
ಮುಂಚೆ ಸಾಕಷ್ಟು ಬೆಳೆ ಹಾನಿ ಆದರೆ ಅವರು ಸಂಘರ್ಷ ಅಂತ ಇದ್ದರು. ಮತ್ತು ಜನರೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ತಾಳ್ಮೆ ತಾಳ್ಮೆ ಇತ್ತು, ತಾಳಿಕೆ ಇತ್ತು ಸಂಘರ್ಷದ ಬಗ್ಗೆ. ಆದರೆ ವನ್ಯಜೀವಿಗಳ ಸಂಖ್ಯೆ ಜಾಸ್ತಿ ಆದ ಹಾಗೆ ಮನುಷ್ಯನ ವ್ಯಾಪ್ತಿ, ಕೃಷಿ ವ್ಯಾಪ್ತಿ ಜಾಸ್ತಿ ಆದಾಗೆ ತಾಳಿಕೆನೂ ಕಡಿಮೆ ಆಗಿದೆ. ಆದರೆ ಸಂಘರ್ಷ ಬರೀ ಹಳ್ಳಿ ಕಡೆ ಇದೆ ಅಂತ ಅಂದ್ಕೊಳ್ಬೇಡಿ, ನಗರ ಪ್ರದೇಶದಲ್ಲೂ ಸಂಘರ್ಷ ಇರ್ತದೆ. ಈಗ ಬೆಂಗಳೂರಿನಂಥ ಸಿಟಿಯಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಮಂಗದ ಸಂಘರ್ಷ ಇರ್ತದೆ, ಪಾರಿವಾಳದ ಸಂಘರ್ಷ.
ಹ್ಮ್
ಎಷ್ಟೋ ಜನರ ಮನೆಗಳಲ್ಲಿ ಪಾರಿವಾಳ ಬಂದು ಗೂಡು ಕಟ್ಟುತ್ತೆ, ಅವರ ಬೆಳೆದಿರುವಂಥ ತರಕಾರಿ ತಿಂತದೆ, ಹಾಳು ಮಾಡುತ್ತೆ. ಅದು ಸಹ ಒಂಥರದ್ದು ಸಂಘರ್ಷ.
ಹ್ಮ್
ಆದರೆ ಹಳ್ಳಿ ಜನರ ಸಂಘರ್ಷಕ್ಕೂ ಇವ್ರ ಸಂಘರ್ಷಕ್ಕೂ ಬಹಳ ವ್ಯತ್ಯಾಸ ಇದೆ. ಹಳ್ಳಿ ಕಡೆ ಅವರ ಜೀವನವನ್ನೇ ತಗೊಳ್ತದೆ, ಅಥವಾ ಅವರ ಜೀವನಾಂಶಕ್ಕೆ ಇರುವಂಥ ಸಾಕಿರುವಂಥ ಜಾನುವಾರು ಇರ್ಬೋದು, ಬೆಳೆ ಬೆಳೆದಿರುವಂಥ ಬೆಳೆ ಹಾನಿ ಆದಾಗ ಅವ್ರ ಜೀವನಕ್ಕೆ ತೊಂದರೆ ಆಗಲಿಕ್ಕೆ ಪ್ರಾರಂಭ ಆಗೋದು. ಅದು ಬಹಳ ಸೂಕ್ಷ್ಮವಾದ ವಿಚಾರ ಮತ್ತು ಬಹಳ ಪರಿಣಾಮಕಾರಿ ಸಂಘರ್ಷದ ವಿಚಾರ.
ಓಕೆ. ಚಿರತೆ ಈಗ ಒಂದು ಸ್ಪೆಸಿಫಿಕ್ ವಿಚಾರವಾಗಿ ಬಂದರೆ, ಚಿರತೆ ಅದರ ಗುಣಲಕ್ಷಣಗಳು ಹೇಗಿರುತ್ತೆ ಸರ್? ಅಂದರೆ ಮನುಷ್ಯರ ಮಧ್ಯೆ ಬರುತ್ತೆ ಅಂತ ನಾವು ನೋಡ್ತೀವಿ, ರೈತರ ಜಾನುವಾರುಗಳನ್ನು ಎಳ್ಕೊಂಡು ಹೋಗುತ್ತೆ ಅಂತ ನೋಡ್ತೀವಿ. ಈ ರೀತಿ ಇರುವಾಗ ಈ ರೀತಿಯಾದಂತಹ ಇಂಪಲ್ಸಿವ್ ಅಥವಾ ಬಹಳ ಏನು ಹೇಳ್ತೀವಿ ನಾವು, ಬಹಳ ಧಾರ್ಷ್ಟ್ಯದ ಪ್ರಾಣಿ ಅಂತ ನಾವು ನೋಡ್ತೀವಿ, ಹೌದಾ? ಹಾಗಿರುತ್ತೆ ಅದರ ಗುಣ?
ಹಾಂ ಹೌದು, ಚಿರತೆ ನಮ್ಮ ದೊಡ್ಡ ಮಾರ್ಜಾಲಗಳಲ್ಲಿ ಸಿಕ್ಕುವಂಥ ಒಂದು ಕಾಡು ಪ್ರಾಣಿ, ವನ್ಯಜೀವಿ.
ಹ್ಮ್
ನಮ್ಮ ರಾಜ್ಯದಲ್ಲಿ ಒಳ್ಳೆ ಚಿರತೆ ಸಂಖ್ಯೆ ಕೂಡ ಇದೆ. ಸುಮಾರು ಎರಡೂವರೆ ಸಾವಿರ ಚಿರತೆಗಳು ನಮ್ಮ ರಾಜ್ಯದಲ್ಲೇ ಇದೆ.
ಹ್ಮ್
ಅದಕ್ಕಿಂತ ಮುಖ್ಯವಾಗಿ ಚಿರತೆಗಳು ಎಲ್ಲ ಪ್ರದೇಶದಲ್ಲಿ ಹೊಂದಿಕೊಂಡು ಇರುವಂಥ ಪ್ರಾಣಿಗಳು. ನಿತ್ಯ ಹರಿದ್ವರ್ಣ ಕಾಡಿನಲ್ಲೂ ಸಿಕ್ಕುತ್ತೆ, ಕುರ್ಚಲು ಕಾಡಿನಲ್ಲೂ ಸಿಕ್ಕುತ್ತೆ, ಬೆಂಗಳೂರು ನಗರದ ಸುತ್ತಮುತ್ತಲೂ ಸಹ ಚಿರತೆ ಸಿಕ್ಕುತ್ತೆ.
ಹ್ಮ್
ಅಂದರೆ ರೈತರ ತೋಟ, ಈಗ ಮುಸ್ಕಿನ ಜೋಳದ ಹೊಲ, ಅಲ್ಲಿ ಎಲ್ಲಿ ಅದಕ್ಕೆ ಒಂದು ಸ್ವಲ್ಪ ಹುದ್ಕೊಂಡು ಇರೋಕ್ಕೆ ಒಂದು ಸ್ವಲ್ಪ ಜಾಗ ಸಿಕ್ಕುತ್ತೆ ಮತ್ತು ಅದಕ್ಕೆ ಆಹಾರ ಸಿಕ್ಕುತ್ತೆ, ಆ ಜಾಗದಲ್ಲಿ ಎಲ್ಲ ಕಡೆ ಇರ್ತದೆ. ಇದಕ್ಕೆ ಮುಖ್ಯವಾದ ಕಾರಣ ಅದರದ ದೇಹದ ರಚನೆ ಮತ್ತು ದೇಹದ ತೂಕ. ಈಗ ಒಂದು ವಯಸ್ಕ ಗಂಡು ಚಿರತೆ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಕೆ ಜಿ ಇರ್ತದೆ. ಹೆಣ್ಣು ಚಿರತೆ ಆದರೆ ಮೂವತ್ತೈದರಿಂದ ಐವತ್ತು ಕೆ ಜಿ ತನಕ ಇರುತ್ತೆ. ಈ ದೇಹದ ತೂಕಕ್ಕೆ ಅದಕ್ಕೆ ಒಂದು ದಿವಸದಲ್ಲಿ ಒಂದು ನಾಲ್ಕು ಕೆ ಜಿ ಮಾಂಸ ಸಿಕ್ಕಿದ್ರೆ ಸಾಕಾಗ್ತದೆ.
ಹ್ಮ್ ಹ್ಮ್
ಆ ನಾಲ್ಕು ಕೆ ಜಿ ಮಾಂಸ ಒಂದು ಕೋತಿ, ಒಂದು ಎರಡು ಕೋತಿ ಹಿಡಿದ್ರೆ, ಎರಡು ಮೊಲ ಹಿಡಿದ್ರು ಅಥವಾ ಒಂದು ನಾಯಿ ಹಿಡಿದ್ರೆ ಸಿಕ್ಕಿಬಿಡುತ್ತೆ.
ಹ್ಮ್
ಹಾಗಾಗಿ ಇದು ದೊಡ್ಡ ಕಾಡಿನಲ್ಲೇ ಇರಬೇಕು ಅಂತೇನಿಲ್ಲ. ಹುಲಿ ಥರ ಹುಲಿಗಾದರೆ ಒಂದು ದಿವಸಕ್ಕೆ ಬಹುಶಃ ಇಪ್ಪತ್ತರಿಂದ ಮೂವತ್ತು ಕೆ ಜಿಯಷ್ಟು ಆಹಾರ ಬೇಕಾಗುತ್ತೆ.
ಹ್ಮ್
ಆ ಆಹಾರ ಅದಕ್ಕೆ ಪ್ರತಿನಿತ್ಯ ಅದರ ಜೀವಿತಾವಧಿಯಲ್ಲೆಲ್ಲ ಸಿಕ್ಕಬೇಕು ಅಂತ ಹೇಳಿದ್ರೆ ಅದು ದೊಡ್ಡ ಕಾಡುಗಳಲ್ಲಿ ಎಲ್ಲಿ ಜಿಂಕೆ ಇರ್ತದೆ, ಕಡವೆ ಇರ್ತದೆ, ಕಾಟಿ ಇರ್ತದೆ, ಕಾಡು ಕುರಿ ಇರ್ತದೆ, ಆ ಕೊಂಡು ಕುರಿ ಇರ್ತದೆ, ಅಂಥ ಕಾಡುಗಳಲ್ಲಿ ಮಾತ್ರ ಅದು ಇರಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಚಿರತೆಗೆ ಕೇವಲ ನಾಲ್ಕು ಕೆ ಜಿಯಷ್ಟು ಮಾಂಸ ಬೇಕಾಗಿರೋದ್ರಿಂದ ಅದು ಎಲ್ಲ ಪ್ರದೇಶದಲ್ಲಿ ಬದುಕ್ತದೆ.
ಹ್ಮ್ ಹ್ಮ್
ಆ ಎಲ್ಲ ಪ್ರದೇಶದಲ್ಲಿ ಅಂದ ತಕ್ಷಣ ಇವಾಗ ನಮ್ಮ ಅಧ್ಯಯನದ ಪ್ರಕಾರ ಬೆಂಗಳೂರು ನಗರದ ಸುತ್ತಮುತ್ತನೇ ಸುಮಾರು ಎಂಬತ್ತರಿಂದ ಎಂಬತ್ತೈದು ಚಿರತೆ ಇದೆ.
ಓಹೋ.
ಅದರಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನದಲ್ಲಿ ಬೋ ಸುಮಾರು ನಲವತ್ತರಿಂದ ನಲವತ್ತೈದು ಚಿರತೆ ಇದೆ. ಇನ್ನುಳಿದ ಪ್ರದೇಶ ಅಂದರೆ ನಮ್ಮ ರಕ್ಷಿತ ಅರಣ್ಯಗಳು, ಅಂದರೆ ರಿಸರ್ವ್ Forest, ಕಾಯ್ದಿಟ್ಟ ಅರಣ್ಯಗಳು ಮತ್ತು ರಾಜ್ಯ ಅರಣ್ಯಗಳನ್ನ ಬಿಟ್ಟರೆ, ಆ ರಿಸರ್ವ್ Forest ಮತ್ತು ಸ್ಟೇಟ್ ಫಾರೆಸ್ಟ್ನ ಬಿಟ್ಟರೆ ಇನ್ನುಳಿದ ಪ್ರದೇಶಗಳನ್ನು, ಬೆಂಗಳೂರಿನ ಸುತ್ತಮುತ್ತ ಇರೋ ಪ್ರದೇಶಗಳನ್ನು ಸಹ ಚಿರತೆ ಇದೆ.
ಓಹೋ.
ಹೆಸರುಘಟ್ಟದಲ್ಲಿ ಚಿರತೆ ಇದೆ.
ಮಂಡೂರು ಅಂತ ಹೇಳಿ ವೈಟ್ ಫೀಲ್ಡ್ ಕಡೆ ಇದೆ, ಅಲ್ಲೂ ಚಿರತೆ ಇದೆ. ಕನಕಪುರ ರಸ್ತೆಯಲ್ಲಿ ಚಿರತೆಗಳು ಸಿಕ್ಕುತ್ತೆ. ಅಲ್ಲಿ ಕೆಲವು ಕಾಯ್ದಿಟ್ಟ ಅರಣ್ಯ ಬಿಟ್ಟು ಬೇರೆ ಪ್ರದೇಶದಲ್ಲೂ ಸಹ ಚಿರತೆಗಳಿದ್ದಾವೆ.
ಓಕೆ.
ಹಾಗಾಗಿ ಎಲ್ಲ ಕಡೆ ಹೊಂದಿಕೊಂಡಿರುವಂತಹ ಪ್ರಾಣಿ.
ಹ್ಮ್.
ಆದರೆ ಮನುಷ್ಯನ ಸಂಖ್ಯೆ ಸಾಂದ್ರತೆ ಸುಮಾರು ಇನ್ನೂರಿಂದ ಮುನ್ನೂರು ಜನ ಪ್ರತಿ ಚಲ ಚದರ ಕಿಲೋಮೀಟರ್ಗಿಂತ ಜಾಸ್ತಿ ಹೋದರೆ ಅಂಥ ಪ್ರದೇಶದಲ್ಲಿ ಚಿರತೆಗಳಿರೋದಿಲ್ಲ. ಆವಾಗ ಸಾಂದ್ರತೆ, ಮನುಷ್ಯನ ಸಾಂದ್ರತೆ ಜಾಸ್ತಿಯಾಗಿ ವನ್ಯಜೀವಿಗಳಿಗೆ, ಅದು ಚಿರತೆ ಅಂತ ವನ್ಯಜೀವಿಗಳಿಗೆ ಅವಕಾಶ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಅಂದರೆ ಬೆಂಗಳೂರು ಸಿಟಿ ಮಧ್ಯೆ ಇರೋದಿಲ್ಲ ಚಿರತೆ. ಯಾಕೆಂದರೆ ಬೆಂಗಳೂರು ಸಿಟಿಯಲ್ಲಿ ಸುಮಾರು ಒಂದು ನಾಲ್ಕು ಸಾವಿರ ಜನ ಇರ್ಬೋದು ಪ್ರತಿ ಚದರ ಕಿಲೋಮೀಟ್ರಿಗೆ.
ಹ್ಮ್.
ಆದರೆ ಅದು ಕಡಿಮೆ ಆಗ್ತಾ ಆಗ್ತಾ ಒಂದು ಸುಮಾರು ಇನ್ನೂರರಿಂದ ಇನ್ನೂರೈವತ್ತು ಇನ್ನು ಮುನ್ನೂರು ಜನ ಇದ್ದರೆ ಸಾಂದ್ರತೆ ಅಂಥ ಪ್ರದೇಶದಲ್ಲಿ ಇರುತ್ತೆ, ಚಿರತೆಗಳು ಬದುಕ್ತವೆ.
ಓಕೆ.
ಅದೇ ಹುಲಿಗೆ ಅಷ್ಟು ಇನ್ನೂರು ಜನ ಪ್ರತಿ ಚದರ ಕಿಲೋಮೀಟ್ರಿಗಿದ್ರೂ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ ಅದಕ್ಕೆ.
ಓಕೆ.
ಆದರೆ ಚಿರತೆ ತಾಳ್ಕೊಂಡು ಇರುತ್ತೆ.
ಹ್ಮ್ ಹ್ಮ್.
ಅದಕ್ಕಿಂತ ಹೆಚ್ಚಾದರೆ ಅಲ್ಲಿಂದನೂ ನಶಿಸಿ ಹೋಗ್ಬಿಡುತ್ತೆ ಚಿರತೆ.
ಓಕೆ. ನಿಮ್ಮ ಒಂದು ಬಹಳ ವಿಶೇಷ ಪುಸ್ತಕದ ಬಗ್ಗೆ ನಾನು ಮಾತಾಡಬೇಕು, ಲೆಪರ್ಡ್ ಡೈರೀಸ್ ಬಗ್ಗೆ. ಇದರಲ್ಲಿ ನಿಮ್ಮ ಅಧ್ಯಯನ ಬಹಳ ದೊಡ್ಡದು ಮತ್ತು ನೀವು ಅದರಲ್ಲಿ ಬಹಳಷ್ಟು ಈ ಚಿರತೆ ಮತ್ತು ಮಾನವನ ಸಂಘರ್ಷಗಳ ಬಗ್ಗೆನೂ ಕೂಡ ಬರೆದಿರಬಹುದು. ಹಾಗಾಗಿ ನೀವು ನೋಡಿದಂತಹ ಚಿರತೆ ಮತ್ತು ಮಾನವ ಸಂಘರ್ಷದ ಬಹಳ ಎಕ್ಸ್ಕ್ಲೂಸಿವ್ ಅನಿಸುವಂಥ ಘಟನೆಗಳು ಯಾವ್ದಾದ್ರು ಇದೆಯಾ ಸರ್?
<laughs> ಎಕ್ಸ್ಕ್ಲೂಸಿವ್ ಅಂತ ಹೇಗೆ ಹೇಳೋದು, ನಾನೇ ಆಸಕ್ತಿದಾಯಕ ಅಂತ ಹೇಳೋದು.
ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು ಪ್ರಾಬ್ಲಿ.
ಭಾಳ ಪ್ರತಿಯೊಂದು ಘಟನೆಯೂ ಆಸಕ್ತಿದಾಯಕ ಮತ್ತು ನಿರಾಶಾದಾಯಕ.
ಹ್ಮ್
ಅದು ಆಗಬಾರ್ದು ಅನ್ನೋ ಘಟನೆಗಳವೆಲ್ಲನೂ.
ಹ್ಮ್
ಸಂಘರ್ಷ ಅಂತ ಹೇಳಿದ್ರೆ ಆಗಬಾರ್ದು ಅಂತ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗೋಗಿದೆ ಅಂದರೆ, ಮುಂಚೆ ಒಂದು ಜಾನುವಾರನ ಕೊಂದರೆ, ಮನುಷ್ಯನಿಗೆ ಗಾಯ ಆದರೆ ಅದನ್ನು ಸಂಘರ್ಷ ಅಂತ ಕರಿತಿದ್ವಿ. ಇತ್ತೀಚಿನ ದಿನಗಳಲ್ಲಿ ಈ ತಂತ್ರಜ್ಞಾನ ಹೆಚ್ಚಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಸಿ ಸಿ ಟಿ ವಿ ಇದೆ. ಮತ್ತು ಇವಾಗ ಸಾಮಾಜಿಕ ಮಾಧ್ಯಮ ಬಹಳ ದೊಡ್ಡದಾಗೋಗಿದೆ. ವಾಟ್ಸಪ್ಪು, ಸೋಷಿಯಲ್ ಮೀಡಿಯಾ ಅಂದರೆ ಫೇಸ್ಬುಕ್ಕು ಇದೆಲ್ಲ ಬಂದು ಚಿರತೆ ಕಂಡ್ರೇ ಅದನ್ನು ಸಂಘರ್ಷ ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ಹ್ಮ್
ಮುಂಚೆ ಅವ್ರ ಮನೆ ಮುಂದೆನೇ ಚಿರತೆ ಓಡಾಡ್ತಿದ್ದೇನೋ ಅಥವಾ ಕರಡಿ ಓಡಾಡ್ತಿರ್ತದೆ. ಆದರೆ ಈಗ ಏನಾಗ ಗೊತ್ತಾಗ್ತಾ ಇರಲಿಲ್ಲ. ಈಗೇನಾಗಿದೆ ಅಂದರೆ ಎಲ್ಲರ ಮನೆಯಲ್ಲೂ ಸಿ ಸಿ ಟಿ ವಿ ಹಾಕಿರೋದ್ರಿಂದ ಅವ್ರ ಮನೆ ಮುಂದೆ ಚಿರತೆ ಹೋದರೆ ಅದು ಸಿ ಸಿ ಟಿ ವಿಯಲ್ಲಿರ್ತದೆ. ಅದನ್ನು ತಗೊಂಡವರು ಗಾಬರಿ ಆಗೋಕ್ಕೆ ಪ್ರಾರಂಭ ಆಗಿದ್ದಾರೆ.
ಹ್ಮ್
ಅಂದರೆ ಒಂದು ತಂತ್ರಜ್ಞಾನ ಎಷ್ಟು ಬದಲಾವಣೆ ತರುತ್ತೆ ನೋಡಿ. ಮುಂಚೆ ಅವ್ರಿಗೆ ಚಿರತೆ ಇರೋದೇ ಗೊತ್ತಿರಲಿಲ್ವೇನೋ, ಅಥವಾ ಚಿರತೆ ಇದ್ರೂ ಅವ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ ಅನ್ಸುತ್ತೆ.
ಹ್ಮ್ ಅಲ್ಲ, ಜಾನುವಾರುಗಳು ಹೋದರೆ ಅದೆಲ್ಲೋ ಕಾಡಲ್ಲಿ ಹೋಗಿದೆ ಬಿಡು ಅಂತ ಬಿಟ್ಬಿಡ್ತಿದ್ರೇನೋ ಬಹುಶಃ.
ಹಾಂ, ಅಂದ್ರೂ ಜಾನುವಾರು ಹೋದ್ರೂ ಹೆದರ್ತಾ ಇರಲಿಲ್ಲ ಜನ.
ಹ್ಮ್
ಈಗ ಮನೆ ಮುಂದೆ ಚಿರತೆ ಹೋದರೆ ಅದು ಸಿ ಸಿ ಟಿ ವಿಯಲ್ಲಿ ಗೊತ್ತಾದರೆ ಅದನ್ನು ಸಂಘರ್ಷ ಅಂತ ಹೇಳಿ ಅರಣ್ಯ ಇಲಾಖೆ ಮೇಲೆ ಒತ್ತಡ ಹಾಕ್ತಾರೆ, ಹಿಡ್ಕೊಂಡೋಗಿ ಹಿಡ್ಕೊಂಡೋಗಿ ಅಂತ ಹೇಳಿ. ಹಾಗಾಗಿ ಒಂದು ಪುಟ್ಟ ತಂತ್ರಾಂಗ ತಂತ್ರಜ್ಞಾನ ಎಷ್ಟು ಬದಲಾವಣೆ ತಂದಿದೆ ನೋಡಿ ಸಂಘರ್ಷಕ್ಕೋಸ್ಕರ, ಸಂಘರ್ಷಕ್ಕೆ.
ಹ್ಮ್ ಹ್ಮ್
ಮತ್ತು ವನ್ಯಜೀವಿಗಳನ್ನ ನಾವು ನೋಡೋ ದೃಷ್ಟಿಕೋನನೇ ಬದಲಾವಣೆ ಮಾಡಿಬಿಟ್ಟಿದೆ. ಇದು ಒಂದು ಮುಖ್ಯವಾದ ವಿಚಾರ, ತಂತ್ರಜ್ಞಾನ ಹೇಗೆ ಸಂಘರ್ಷನ ಹೆಚ್ಚು ಮಾಡ್ತಾ ಇದೆ ಅಂತ. ಮತ್ತು ಅದು ಸಿಕ್ಕಿದ ತಕ್ಷಣ ಅದನ್ನು ವಾಟ್ಸಪ್ಪಲ್ಲಿ ಹಾಕಿ ನೂರಾರು ಜನಕ್ಕೆ ಕಳಿಸ್ತಾರೆ, ಸಾವಿರಾರು ಜನಕ್ಕೆ ಹೋಗುತ್ತೆ.
ಹ್ಮ್
ಆವಾಗ ಎಲ್ಲರೂ ಗಾಬರಿ ಆಗ್ತಾರೆ, ಓ ಚಿರತೆ ಇದೆ, ಚಿರತೆ ಇದೆ, ಅದು ಚಿರತೆ ಏನೋ ಮಾಡುತ್ತೆ ಅಂತ. ಅದರೊಟ್ಟಿಗೆ ಈಗ ಎ ಐ ಬಂದಿದೆ.
ಹ್ಮ್
ಎ ಐನಲ್ಲಿ ಅವರೇ ಒಂದು ಹೊಸದಾಗಿ ಎಲ್ಲ ಫೇಕ್ ನ್ಯೂಸ್ ಮಾಡಿ ಅದನ್ನು ಹಂಚೋಕ್ಕೆ ಪ್ರಾರಂಭ ಮಾಡಿದ್ದಾರೆ ಜನ. ಇತ್ತೀಚೆಗೆ ಬೆಂಗಳೂರು ನಗರ ವಿಭಾಗದ ಯಾರೋ ಒಬ್ಬ ವ್ಯಕ್ತಿ ಈ ಚೀತಾ ಅಥವಾ ಕನ್ನಡದಲ್ಲಿ ಸಿವಂಗಿ ಅಂತ ಏನು ಕರೀತಾರೆ, ಅದು ನಮ್ಮ ರಾಜ್ಯದಲ್ಲಿ ಇಲ್ಲ, ನಮ್ಮ ದೇಶದಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಇತ್ತೀಚೆಗೆ ಮೂರು ವರ್ಷದ ಮುಂಚೆ ಮಧ್ಯಪ್ರದೇಶಕ್ಕೆ ತಂದಿದ್ದಾರೆ, ನಶಿಸಿ ಹೋಗಿತ್ತು ಮುಂಚೆ. ಅದನ್ನು ಬೆಂಗಳೂರು ನಗರದಲ್ಲಿದೆ, ಆದರೂ ಫೋಟೋ ತೊಗೊಂಡು ಎ ಐನಲ್ಲಿ ಮಾರ್ಪಾಡು ಮಾಡಿ ಚಿರತೆ ಬಂದಿದೆ ಚಿರತೆ ಬಂದಿದೆ ಅಂತ ಸುದ್ದಿ ಹಬ್ಬಿಸ್ಬಿಟ್ಟಿದ್ರು. ಹಾಗಾಗಿ ತಂತ್ರಜ್ಞಾನ, ಎ ಐ ಎಲ್ಲ ತಗೊಂಡು ಇವಾಗ ಸಂಘರ್ಷನ ದೊಡ್ಡದು ಮಾಡಿದ್ದಾರೆ.
ಹ್ಮ್
ಇದೊಂದು ಆಗ್ತಾ ಸಮಾಜದಲ್ಲಿ ಆಗ್ತಿರೋ ಬದಲಾವಣೆ ಮತ್ತು ಸಂಘರ್ಷದ ದೃಷ್ಟಿಕೋನ ಬದಲಾವಣೆ ಆಗ್ತಿರೋ ವಿಚಾರ. ಇನ್ನೊಂದು ಏನು ಅಂತ ಹೇಳಿದ್ರೆ, ನನ್ನ ವೈಯಕ್ತಿಕವಾಗಿ ನನ್ನ ಅನುಭವ. ಈಗ ಒಂಬತ್ತು ವರ್ಷಗಳ ಮುಂಚೆ ಬೆಂಗಳೂರಿನ ಒಂದು ವಿಬ್ಗಯಾರ್ ಅಂತ ಒಂದು ಶಾಲೆಯಲ್ಲಿ ಚಿರತೆ ಬಂದಿತ್ತು. ಅರಣ್ಯ ಇಲಾಖೆ ನನ್ನ ನನ್ನೊಟ್ಟಿಗೆ ನನ್ನನ್ನು ಕರೆದಿದ್ರು, ಬನ್ನಿ ಸಹಾಯ ಮಾಡಿ ಅಂತ. ಆಗ ಅಲ್ಲಿ ನಡೆದಂಥ ಒಂದು ದುರ್ಘಟನೆ ಅಥವಾ ಒಂದು ಅಪಘಾತ, ನಾನು ಚಿರತೆ ಸಂಘರ್ಷ ಹೇಗಿರುತ್ತೆ ಅಂತ ನನ್ನ ವೈಯಕ್ತಿಕವಾಗಿ ಅನುಭವ ಆಯಿತು. ನನಗೆ ಆರು ಅದಾದಮೇಲೆ ಆ ಅಪಘಾತ ಆದಮೇಲೆ ಆರು ದೊಡ್ಡ ದೊಡ್ಡ ಮಟ್ಟದ ಆಪ್ರೇಷನ್ಗಳಾಯಿತು ನನಗೆ. ಎಷ್ಟೋ ಮೂರು ವರ್ಷ ನನಗೆ ಓಡಾಡ್ಲಿಕ್ಕೆ ಆಗ್ತಾಯಿರಲಿಲ್ಲ, ಮಲ್ಗಕ್ಕಾಗ್ತಿರಲಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಈಗ ಎಲ್ಲ ಆಪ್ರೇಷನ್ಗಳಾದಮೇಲೆ, ಎಲ್ಲ ಸರ್ಜರಿಗಳಾದಮೇಲೆ ಈಗ ಓಡಾಡೋಕ್ಕಾಗ ಆಗುತ್ತೆ. ಆದರೆ ಆ ಅನುಭವ ಏನಿದೆ, ಆ ಅನುಭವನ ನಾನು ಸಂಘರ್ಷದ ಪರವಾಗಿ ಮಾತಾಡಲಿಕ್ಕೆ, ಜನರ ನಿಜವಾದ ಅನುಭವ ಇದೆ ನನಗೆ, ಸಂಘರ್ಷ ಆದರೆ ಈ ಯಾವ ಥರ ತೊಂದರೆ ಆಗಬಹುದು ಅಂತ. ನಾನು ಹೇಳಿದ್ನಲ್ಲ, ಆವಾಗ ಅವತ್ತು ಆಗಿದ್ದ ಘಟನೆಯಲ್ಲಿ ನನಗೆ ಆರು ಸರ್ಜರಿ ಆಗಬೇಕಾಗಿ ಬಂತು. ಇವಾಗ ನನಗಿನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ, ಸಂಘರ್ಷ ಆದರೆ ಒಂದು ವನ್ಯಜೀವಿಯಿಂದ ಗಾಯಗೊಂಡ್ರೆ ಎಷ್ಟು ತೀವ್ರವಾಗಿ ಆಗುತ್ತೆ ಅಂತ ನನಗೆ ಅರ್ಥ ಚೆನ್ನಾಗಿ ಅರ್ಥ ಆಗುತ್ತೆ. ಅದನ್ನು ಉಪಯೋಗಿಸಿ ನಾನು ಜನರಲ್ಲಿ ಅರಿವು ಮೂಡಿಸಲು ಮೂರು ಮೂಡ್ಸೋಕ್ಕೆ ಅಥವಾ ಅರಣ್ಯ ಇಲಾಖೆಯಲ್ಲಿ ಅದ್ರ ಬಗ್ಗೆ ಮೃದುತ್ವ ತೋರಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಹ್ಮ್
ನನ್ನ ಅನುಭವವನ್ನು ತಗೊಂಡು ಸರ್ಕಾರದೊಟ್ಟಿಗೆ, ಸರ್ಕಾರದಲ್ಲಿ ಅಥವಾ ಇಲಾಖೆಗಳಲ್ಲಿ ಅದ್ರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ, ಜನರಲ್ಲಿ ಅರಿವು ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಈಗ ಹೇಗೆ ಹುಲಿಗಳ ಒಂದು ಟ್ರ್ಯಾಕಿಂಗ್ ಅಂತ ಇದೆ, ಹಾಗೆ ಚಿರತೆಗಳ ಟ್ರ್ಯಾಕಿಂಗ್ ಕೂಡ ಇದೆಯಾ ಸರ್?
ಅಂದರೆ ಚಿರತೆಯನ್ನು ಗುರುತಿಸ್ಬೋದು, ಒಂದು ಚಿರತೆನ ಇನ್ನೊಂದು ಚಿರತೆಗೆ ಹೇಗೆ ವ್ಯತ್ಯಾಸ ನೋಡ್ಬೋದು.
ಹ್ಮ್ ಹ್ಮ್
ಈಗ ಹುಲಿಗಳಲ್ಲಿ ಮೈ ಮೇಲೆ ಒಂದು ಚಿರತೆ ಹುಲಿಗೆ ಮೈ ಮೇಲಿರುವಂಥ ಪಟ್ಟೆ ಇನ್ನೊಂದು ಹುಲಿ ಮೈ ಮೇಲೆ ಅಥವಾ ಹುಲಿ ಮೈ ಮೇಲೆ ಇರೋದಿಲ್ಲ.
ಹ್ಮ್ ಹ್ಮ್
ಅದೇ ಥರ ಚಿರತೆಗಳ ಮೇಲೆ ನಮ್ಮ ಈ ರೋಜಾ ಹೂವಿನ ಪಕಳೆಗಳಿರ್ತದಲ್ಲ, ಅಂದರೆ ರೋಸ್ ಹೂವದ್ದು ಅದ್ರ ಪಕಳೆ ಥರ ಗುರುತಿರ್ತದೆ.
ಹ್ಮ್
ಅದಕ್ಕೆ ಇಂಗ್ಲೀಷ್ನಲ್ಲಿ ರೋಸೆಟ್ ಅಂತ ಕರಿತೀವಿ.
ಓಕೆ.
ಒಂದು ಚಿರತೆ ಮೈ ಮೇಲಿರೋ ರೋಸೆಟ್ ಪ್ಯಾಟರ್ನ್ ಇನ್ನೊಂದು ಚಿರತೆ ಮೈ ಮೇಲೆ ಇರೋದಿಲ್ಲ.
ಹ್ಮ್
ಹಾಗಾಗಿ ಅದನ್ನು ಸಹ ಇದು ವಿಭಿನ್ನ ಚಿರತೆ ಅಂತೇಳಿ ಗುರುತಿಸ್ಬೋದು.
ಹ್ಮ್
ಈಗ ಮೂರು ದಿವಸದ ಮುಂಚೆ ಬನ್ನೇರುಘಟ್ಟ ಮೃಗಾಲಯದಲ್ಲಿ ಒಂದು ಚಿರತೆ ಯಾವುದೋ ಒಂದು ಹೆಂಗಸಿಗೆ ಸ್ವಲ್ಪ ಗಾಯ ಮಾಡ್ತು. ಆವಾಗ ನಾನು ಆ ಹಿಂದೆ ನಡೆದಿದ್ದಂಥ ಘಟನೆಗಳನ್ನೆಲ್ಲ ನೋಡಿ ಅದರಲ್ಲಿರೋ ವಿಡಿಯೋಗಳಲ್ಲಿ ನೋಡಿದಾಗ ಅದೇ ಚಿರತೆ ಈಗ ಆಗಸ್ಟ್ ಹದಿನೈದರಲ್ಲೂ ಸಹ ಇನ್ನೊಬ್ಬರಿಗೆ ಗಾಯ ಮಾಡಿತ್ತು.
ಹ್ಮ್
ಹಾಗಾಗಿ ಗೊತ್ತಾಗಿದ್ದೇನು ಅಂದರೆ, ಓ ಈ ಚಿರತೆ ತೊಂದರೆ ಮಾಡುತ್ತೆ ಅಥವಾ ಅದಕ್ಕೆ ತುಂಬ ಕೌತುಕತೆ ಇದೆ, ಹಾಗಾಗಿ ಆ ಚಿರತೆ ಅಲ್ಲಿರಬಾರ್ದು ಅಂತ ನಮ್ಮ ವಿಜ್ಞಾನವನ್ನು ವನ್ಯಜೀವಿ ಸಂರಕ್ಷಣೆಗೆ ಮತ್ತು ಜನರ ರಕ್ಷಣೆಗೆ ನಾವು ಉಪಯೋಗಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಮ್ ಅಂದರೆ ನೀವು ಹೇಳ್ತಿರೋ ಥರ ಚಿರತೆಗಳಲ್ಲೂ ಹ್ಯಾಬಿಚುವಲ್ ಅಫೆಂಡರ್ಸ್ ಅಂತ ಇರ್ತವೆ ಅಂತ ಆಯಿತು.
ಇರ್ಬೋದು, ಹೌದು. ವನ್ಯಜೀವಿಗಳಲ್ಲಿ ಎಲ್ಲದನ್ನು ಸಂಘರ್ಷಕ್ಕೀಡು ಮಾಡೋದಿಲ್ಲ. ಎಲ್ಲ ಆನೆಗಳನ್ನು ಹೋಗಿ ಬೆಳೆ ನಾಶ ಮಾಡೋದು, ಎಲ್ಲ ಹುಲಿಗಳು ಹೋಗಿ ಜನರನ್ನ ಹಿಡಿಯೋದು, ಆ ಥರ ಮಾಡೋದಿಲ್ಲ.
ಹ್ಮ್ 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 ಹ್ಮ್.
ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ತಾಳ್ಮೆ ಬೇಕು. ಯಾಕಂದರೆ ವನ್ಯಜೀವಿಗಳು ಬನ್ನಪ್ಪ ಬಾರಪ್ಪ ನಮ್ಮ ಮನೆ ಮುಂದೆ ಅಂದರೆ ಬಂದು ನಿಂತ್ಕೊಳ್ಳೋದಿಲ್ಲ. ಅವುಗಳಿಗೆ ನೀವೇನು ಸಮನ್ಸ್ ಕಳ್ಸೋಕ್ಕಾಗಲ್ಲ, ಕೋರ್ಟಿಗೆ ಬಾ ಅಂತಾಗಲಿ ಅಥವಾ ಎಫ್ ಐ ಆರ್ ಹಾಕೋದಕ್ಕಾಗೋದಿಲ್ಲ.
ಹ್ಮ್.
ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ವಿಜ್ಞಾನದ ದೃಷ್ಟಿಕೋನದಲ್ಲಿ ನೋಡಿದ್ರೆ ನಾವು ಅದನ್ನು ಖಂಡಿತ ಗುರುತಿಡಿದು ಅದನ್ನು ಸಂಘರ್ಷ ಕಡಿಮೆ ಮಾಡಲಿಕ್ಕೆ ಉಪಯೋಗಿಸ್ಬೋದು.
ಈ ಸಂಘರ್ಷಗಳು ಅಂದರೆ ಈಗ ನೀವು ಹೇಳೋ ಪ್ರಕಾರ ಹಳ್ಳಿಗಳ ಜಾಗದಲ್ಲಿ ಬೇರೆ, ಕಾಡಿರುವಂಥ ಜಾಗದಲ್ಲಿ ಬೇರೆ, ನಗರ ಪ್ರದೇಶದಲ್ಲಿ ಬೇರೆ. ಚಿರತೆ ಈ ಮೂರು ಜಾಗಗಳಲ್ಲಿ ಅದರ ನಡವಳಿಕೆ ಮೂರು ಬೇರೆ ಬೇರೆ ಇರುತ್ತಾ?
ಖಂಡಿತ ಇರುತ್ತೆ, ಖಂಡಿತ ಇರುತ್ತೆ. ಈಗ ನಾನು ಸ್ವಲ್ಪ ವರ್ಷಗಳ ಮುಂಚೆ ಪ್ರತಿ ಕೆಲವು ಚಿರತೆಗಳಿಗೆ ರೇಡಿಯೋ ಕಾಲರ್ ಅಂತ ಹಾಕ್ತಾಯಿದ್ದೆ. ಅಂದರೆ ಅವುಗಳು ಎಲ್ಲಿ ಓಡಾಡ್ತದೆ ಅಂತ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ.
ಹ್ಮ್ ಹ್ಮ್
ಅದರಲ್ಲೂ ಮುಖ್ಯವಾಗಿ ಈ ನಗರ ಪ್ರದೇಶ ಅಥವಾ ಹಳ್ಳಿಗಳ ಸುತ್ತಮುತ್ತ ಬರುವಂಥ ಚಿರತೆಗಳನ್ನ ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡ್ತಾರೆ.
ಹ್ಮ್
ಆ ಸ್ಥಳಾಂತರ ಮಾಡಿದ ಚಿರತೆ ಏನಾಗ್ತದೆ ಅಂತ ಅರ್ಥಕೊಳ್ಳಿಕ್ಕೆ ನಾವು ರೇಡಿಯೋ ಕಾಲರ್ ಹಾಕ್ತಾಯಿದ್ವಿ. ಕೆಲವು ಚಿರತೆಗಳು, ಅದರಲ್ಲೂ ವಯಸ್ಕ ಚಿರತೆಗಳನ್ನ ಸ್ಥಳಾಂತರ ಮಾಡಿದ್ರೆ ಅವು ಬಿಟ್ಟ ಪ್ರದೇಶದಲ್ಲಿ ಅವು ಉಳ್ಕೊಳ್ತಾ ಇದ್ವು.
ಹ್ಮ್
ಆದರೆ ಬೇರೆ ಚಿರತೆಗಳು ವಾಪಸ್ ಬರ್ತಾಯಿದ್ವು.
ಹ್ಮ್
ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ರೇಡಿಯೋ ಕಾಲರ್ ಹಾಕಿ ಅರ್ಥ ಮಾಡ್ಕೊಳ್ತಾ ಇದ್ವಿ.
ಹ್ಮ್
ಹಾಗಾಗಿ ಚಿರತೆಗಳ ಬಗ್ಗೆ ಅಧ್ಯಯನ ಮಾಡಿದಾಗ ನಾವು ನಮ್ಮ ಅರ್ಥಕ್ಕೆ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಮಾತ್ರ ಅರ್ಥ ಅಧ್ಯಯನ ಮಾಡ್ದಲೆ ಅದ್ರಗಳ ಸಂರಕ್ಷಣೆ ಆಗಲಿಕ್ಕೆ ಮತ್ತು ಜನರಿಗೆ ಸಂಘರ್ಷ ಕಡಿಮೆ ಮಾಡಲಿಕ್ಕೂ ನಾವು ಅಧ್ಯಯನ ಮಾಡೋ ಪ್ರಯತ್ನ ಮಾಡ್ತೀವಿ.
ಒಟ್ಟಾರೆ ಹೇಗೆ ಕಡಿಮೆ ಮಾಡ್ತೀರಿ ಸರ್? ಅಂದರೆ ಈ ಸಂಘರ್ಷ ಏನಿದೆಯಲ್ಲ ನಿರಂತರವಾಗಿ ನಡೀತಾ ಇರುವಂಥದ್ದು, ಚಿರತೆಗಳ ದಾಳಿಯಿಂದ ಜನರಿಗೆ ಒಂದಲ್ಲ ಒಂದು ರೀತಿ ಸಮಸ್ಯೆ ಆಗಿದೆ. ಯಾವತ್ತು ನಾವು ಬೆಂಗಳೂರಿನಂತಹ ಮಹಾನಗರದಲ್ಲಿ ಹುಲಿ ಬಂದಿದ್ದು ಅಥವಾ ಇನ್ನೊಂದು ಯಾವುದೋ ಕಾಡು ಪ್ರಾಣಿ ಬಂದಿದ್ದು, ಆನೆ ಒಂದು ಸ್ವಲ್ಪ ಮಟ್ಟಿಗೆ ಬಂದಿದ್ದನ್ನು ಕೇಳಿದ್ದೀವಿ. ಆದರೆ ಚಿರತೆಗಳ ದಾಳಿಗಳು ನಿರಂತರ ದಾಳಿ ಅನ್ನೋದಕ್ಕಿಂತ ಅದು ಮಾನವನ ಪ್ರದೇಶದಲ್ಲಿ ಓಡಾಡಿದರೂ ಕೂಡ ಅದನ್ನು ನಾವು ಸಂಘರ್ಷ ಅಂತಿದ್ದೀವಿ ಇತ್ತೀಚೆಗೆ ಅಂತ ಹೇಳಿದ್ರಿ ನೀವು.
ಹ್ಞೂ
ಆ ರೀತಿ ಅದನ್ನು ಅಫ್ಕೋರ್ಸ್ ಅದು ಬರೋದನ್ನು ಹೇಗೆ ತಡಿತೀವೋ ಗೊತ್ತಿಲ್ಲ, ಆದರೆ ಬಂದಾಗ ಜನರ ನಡವಳಿಕೆ ಹೇಗಿರಬೇಕು ಅಂತ.
ಅದು ನಾವು ಅರಿವು ಕಾರ್ಯಕ್ರಮಗಳ ಮೂಲಕ ನಾವು ಮೂಡಿಸ್ಬೇಕು.
ಹ್ಞೂ
ಆದರೆ ಎಲ್ಲ ಕಡೆ ಇದ್ದಾಗೆ ಜನರು ಸ್ವಲ್ಪ ಅರಿವು ತಗೊಳ್ಳೋದಿಲ್ಲ ಅದ್ರ ಬಗ್ಗೆ, ಅವರು ಅದನ್ನು ಸೀರಿಯಸ್ ಆಗಿ ತಗೊಳ್ಳೋಲ್ಲ ಅದನ್ನು, ಆ ವಿಚಾರವನ್ನು. ಆ ಜನ ಏನು ಅಂತ ಹೇಳಿದ್ರೆ ಅಲ್ಲಿ ಬರಲೇಬಾರ್ದು ಮೊದಲಾಗಿ.
ಹ್ಞೂ
ಚಿರತೆನೋ ಆನೆನೋ ಯಾವುದೇ ವನ್ಯಜೀವಿ ಸ್ವಲ್ಪ ಜನವಸತಿ ಪ್ರದೇಶಕ್ಕೆ ಬಂದರೆ ಜನ ಬರಬಾರ್ದು, ಅವ್ರ ಮನೆಗಳಲ್ಲಿದ್ದರೆ ಉತ್ತಮ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಪ್ರಾಣಿಗೆ ಗಾಬರಿ ಆಗಿರುತ್ತಂಥ ಸಮಯದಲ್ಲಿ. ಈಗ ನಮ್ಮ ನನ್ನನ್ನು ಕರ್ಕೊಂಡೋಗಿ ಒಂದು ನೂರು ಸಾವಿರ ಚಿರತೆಗಳ ಮಧ್ಯೆ ಹಾಕಿದ್ರೆ ನನ್ನೊಬ್ಬ ಮನುಷ್ಯ ಇದ್ದರೆ ಹೆಂಗನ್ಸುತ್ತೆ, ಎಷ್ಟು ಗಾಬರಿ ಆಗುತ್ತೆ, ಅಷ್ಟೇ ಗಾಬರಿ ಆ ಚಿರತೆ ಸಾವಿರಾರು ಜನರ ಮಧ್ಯೆ ಇದ್ದರೆ ಆಗುತ್ತೆ.
ಹ್ಞೂ
ಆ ಗಾಬರಿ ಆದ ಸಮಯದಲ್ಲಿ ಅದು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡುತ್ತೆ. ಪ ತಪ್ಪಿಸ್ಕೊಂಡು ಹೋಗುವಾಗ ಪ್ರಯತ್ನ ಮಾಡುವಾಗ ಅಲ್ಲಿ ಸಿಕ್ಕ ಜನರ ಮೇಲೆ ಪರ್ಚೋದು ಕಚ್ಚೋದು ಅದೆಲ್ಲ ಆಗ್ತದೆ.
ಹ್ಞೂ
ಹಾಗಾಗಿ ಇಂಥ ಅಪಘಾತಗಳಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಆ ಪ್ರದೇಶಕ್ಕೆ ಹೋಗಲೇಬಾರ್ದು.
ಹ್ಞೂ
ನಮ್ಮ ಕೌತುಕತೆ ಎಷ್ಟೇ ಇದ್ರೂ ಅದನ್ನು ತಡ್ಕೊಂಡು ನಮ್ಮ ಮನೆಯೊಳಗೆ ನಾವಿರಬೇಕು ಒಂದು.
ಹ್ಞೂ ಹ್ಞೂ
ಎರಡನೇದು, ನಮ್ಮ ಮನೆ ಹತ್ರ ಚಿರತೆ ಬಂದಿದೆ ಅಂತೇಳಿ ವಾಟ್ಸಾಪಲ್ಲಿ ಮೆಸೇಜ್ ಹಾಕೋದು, ಸ್ಟೇಟಸ್ ಹಾಕೋದು ಅದನ್ನು ಮಾಡಬಾರ್ದು. ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಮಾಡೋದು ಮಾಡಬಾರ್ದು. ಯಾಕೆಂದರೆ ನಾವು ಅದನ್ನು ಸುದ್ದಿ ಅಂತ ಕಳಿಸಿದ್ರು ಬೇರೆಯವರ ಕೌತುಕತೆ ಜಾಸ್ತಿಯಾಗಿ ಅವ್ರನ್ನೂ ಆ ಜಾಗಕ್ಕೆ ಬಂದು ಅವ್ರನ್ನೂ ತೊಂದರೆಗೆ ತಮ್ಮ ತಾವೂ ಸೇರ್ಕೊಂಡ್ಬಿಡ್ತಾರೆ, ತೊಂದರೆಯ ಒಂದು ಭಾಗ ಆಗ್ಬಿಡ್ತಾರೆ ಅವಾಗ.
ಕರೆಕ್ಟ್.
ಹಾಗಾಗಿ ಮೊದಲಾಗಿ ಯಾರೂ ಹೋಗಬಾರ್ದು. ಎರಡನೇದಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಇದನ್ನು ಹಾಕಬಾರ್ದು. ಮೂರನೇದು ಅರಣ್ಯ ಇಲಾಖೆಯವರಿಗೆ ಅವ್ರ ಕೆಲಸ ಮಾಡಲಿಕ್ಕೆ ಬಿಡಬೇಕು.
ಹ್ಮ್.
ತುಂಬ ಜನ ಅರಣ್ಯ ಇಲಾಖೆಗೆ ಹೇಳ್ತಾರೆ ಅಥವಾ ನಮಗೆ ಹೇಳ್ತಾರೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಅವರ ಅನುಭವದ ಆಧಾರದ ಮೇಲೆ ಅವ್ರು ಮಾಡ್ತಾರೆ, ಅದನ್ನು ಅವ್ರಿಗೆ ಮಾಡಲಿಕ್ಕೆ ಬಿಡಬೇಕು.
ಹ್ಮ್.
ನಾಲ್ಕನೇದಲ್ಲೂ ಇದರೊಳಗಡೆ ಮಾಧ್ಯಮಗಳ ಪಾತ್ರ ಬಹಳ ದೊಡ್ಡದಿದೆ. ಮಾಧ್ಯಮಗಳು ಅದನ್ನು ವನ್ಯಜೀವಿ ದೃಷ್ಟಿಕೋನದಿಂದ ಅವರು ಅದನ್ನು ಮತ್ತು ಮನುಷ್ಯರ ರಕ್ಷಣೆಯ ದೃಷ್ಟಿಕೋನದಿಂದ ಹೇಳಬೇಕೇ ಹೊರತು ಅದನ್ನೊಂಥರ ಸೆನ್ಸೇಷನಲೈಸ್ ಮಾಡಬಾರ್ದು. ಆ ಏನು ನಾವು ಪದಗಳು ಉಪಯೋಗಿಸ್ತೀವಿ, ಕ್ರೂರ ಮೃಗ, ದಾಳಿ ಇಟ್ಟ ಪ್ರಾಣಿ, ಇಂಥದ್ದೆಲ್ಲ ಪದಗಳನ್ನ ಉಪಯೋಗಿಸಿದ್ರೆ ಜನರಲ್ಲಿ ಅತಿರೇಕ ಬರ್ತದೆ.
ಹ್ಮ್.
ಅಂದರೆ it will pump them up.
ಹ್ಮ್.
ಹಾಗಾಗಿ ಈ ಸ್ ನಾವೊಂದು ರೆಸ್ಪಾನ್ಸಿಬಲ್ ಮೀಡಿಯಾ ಆಗಿ ನಾವು ಸಹ ಮಾಧ್ಯಮದಲ್ಲಿ ಹೇಗೆ ವನ್ಯಜೀವಿಗಳನ್ನ ನಾವು ತೋರಿಸ್ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ನಿಜ.
ದಾಳಿ ಮಾಡಿದ ಮೃಗ, ಇದು ಏನೋ ಕ್ರೂರ ಮೃಗ, ರಕ್ತ ಹೀರುವ ಮೃಗ ಅಂತ ಅದೆಲ್ಲ ಹಾಕಕ್ಕೆ ಹೋಗ ಹಾಕ್ದಲ್ಲೇ ಇದ್ದರೆ ಅದು ಜವಾಬ್ದಾರಿಯುತವಾಗಿ ಮಾಧ್ಯಮಗಳಲ್ಲಿ ನಾವು ಹೇಳಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ನಾವು ಆ ಥರ ಹಾಕಿದಷ್ಟು ಜನ ಜಾಸ್ತಿ ಗಾಬರಿ ಆಗ್ತಾರೆ, ತೊಂದರೆ ಇನ್ನೂ ಉಲ್ಬಣವಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ.
ಸಾಮಾನ್ಯ ಈ ಸಂಘರ್ಷಗಳನ್ನು ಅಫ್ಕೋರ್ಸ್ ನಮ್ಮ ಇದು ನಮ್ಮ ಏನು ಪಟ್ಟಣಗಳಿಗೆ ತಕ್ಕಂತಹ ಒಂದು ವಿಷಯ ಆಯಿತು. ಹಳ್ಳಿಗಳ ಭಾಗದಲ್ಲಿ ಅಥವಾ ಕಾಡುಗಳ ಅಂಚಿನಲ್ಲಿ ಜನ ಅದನ್ನು ಏನು ಹ್ಯಾಂಡಲ್ ಮಾಡುವಂಥ ರೀತಿ ಇದೆಯಲ್ಲ, ಅದು ಸರಿಯಾಗಿದೆಯಾ ಅಥವಾ ಅದರಲ್ಲೂ ಅವ್ರಿಗೂ ಒಂದು ತರಬೇತಿ ಅನ್ನುವಂಥದ್ದು ಕೊಡೋ ಅಗತ್ಯ ಇದೆಯಾ?
ಹ್ಯಾಂಡ್ಲ್ ಮಾಡೋದಕ್ಕಿಂತ ನಾವು ಅಲ್ಲಿಗೆ ಯಾಕೆ ಬರುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ.
ಹ್ಮ್.
ಇದು ಹ್ಯಾಂಡ್ಲ್ ಮಾಡೋದಿದೆಯಲ್ಲ, ಅದೊಂಥರ ಬ್ಯಾಂಡೇಜ್ ಹಾಕ್ದಂಗೆ.
ಹ್ಮ್.
ಅಂದರೆ ಇವಾಗ ಒಂದು ಗಾಯ ಆಯಿತು, ಅದು ಗಾಯಕ್ಕೆ ಒಂದು ಬ್ಯಾಂಡೇಡ್ ಹಾಕ್ದಂಗೆ.
ಹ್ಮ್.
ಅದ್ರ ಬದಲು ಗಾಯ ಆಗ್ದಂಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ ನನ್ನ ದೃಷ್ಟಿಕೋನದಲ್ಲಿ.
ನಿಜ.
ಅದು ಚಿರತೆಗಳು ಯಾಕೆ ಮನೆ ಹತ್ರ ಅಥವಾ ಜನವಸತಿ ಪ್ರದೇಶಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಆಹಾರಕ್ಕೆ, ಜಾನುವಾರು ಅಥವಾ ನಾಯಿ ಅಂತ ಪ್ರಾಣಿಗಳನ್ನ ಹಿಡಿಲಿಕ್ಕೆ ಬರ್ತದೆ.
ಹ್ಮ್. ಹ್ಮ್.
ಹಾಗಾಗಿ ನಾವು ಜಾನುವಾರು ಇದ್ದರೆ ರಾತ್ರಿ ವೇಳೆ ಆಚೆ ಕಟ್ಟೋದು ಬದಲು ಕೊಟ್ಟಿಗೆಯಲ್ಲಿ ಸುರಕ್ಷಿತವಾಗಿ ಭದ್ರ ಭದ್ರತೆಯಿಂದ ಕಟ್ಟೋದು ಉತ್ತಮ ಆಗುತ್ತೆ.
ಹ್ಮ್.
ಅದು ಮಾಡಿದ್ರೆ ನಾವು ಒಂಥರ ಆ ಚಿರತೆನೇ ಅಲ್ಲಿಗೆ ಬರ್ದಂಗೆ ಮಾಡೋದು. ಇವಾಗ ಒಂದು ಮಿಠಾಯಿನ ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಮಕ್ಳಿಗೆ ಅಲ್ಲಿ ಬರಬೇಡಿ ಅಂತ ಹೇಳಿದ್ರೆ ಹೆಂಗೆ ಸಾಧ್ಯ?
ಹ್ಮ್. ಹ್ಮ್.
ಅಥವಾ ಚಾಕ್ಲೇಟ್ನ ಇಟ್ಬಿಟ್ಟು
ನಿಜ. ಅದು ವಾಸನೆ ಹಿಡ್ಕೊಂಡ್ಬಂದರೂ ಒಳಗಡೆ ಹೋಗೋದಕ್ಕೆ ಅದಕ್ಕೆ ಜಾಗ ಇರಬಾರ್ದು ಇರಬಾರ್ದು.
ಜಾಗ ಇರಬಾರ್ದು. ಹಾಗಾಗಿ ನಾವು ಮಿಠಾಯಿ ಇಟ್ಟರು ನಮಗೆ ಮಿಠಾಯಿನ ಮಕ್ಳಿಗೆ ಕೊಡೋಕೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ಒಂದು ಡಬ್ಬದಲ್ಲಿ ಇಟ್ಬಿಡಿ.
ಹ್ಮ್.
ಅದೇ ಥರ ಚಿರತೆಗಳಿಗೆ ಜಾನುವಾರನ ಕಂಡ್ರೆ ಅಥವಾ ನಾಯಿ ಕಂಡ್ರೆ ಹುಡ್ಕೊಂಡು ಬಂದಿರುತ್ತಲ್ಲ, ಅದನ್ನು ಭದ್ರವಾಗಿಯೂ ನಾವು ಕೋಣೆ ಒಳಗಡೆ ಕಟ್ಟಿದ್ರೆ ಅಥವಾ ಕೊಟ್ಟಿಗೆ ಒಳಗಡೆ ಕಟ್ಟಿದ್ರೆ ಚಿರತೆ ಬಂದ್ರೂ ಅದನ್ನು ಹಿಡೀಲಿಕ್ಕಾಗೋದಿಲ್ಲ, ಅವಾಗ ಸಂಘರ್ಷ ಆಗೋದಿಲ್ಲ.
ಹ್ಮ್. ಓಕೆ.
ಇದು ಬಹಳ ಮುಖ್ಯವಾದ ವಿಚಾರ.
ಹ್ಮ್.
ನಂತರ ನಾವು ಮೇಯ್ಸೋಕ್ಕೆ ದನ ತೊಗೊಂಡು ಹೋದಾಗ, ಕುರಿ ತೊಗೊಂಡು ಹೋದಾಗ ಏನಾದರೂ ಬಂದು ಚಿರತೆ ಹಿಡಿತು ಅಂದ್ಕೊಳ್ಳಿ, ಆ ಚಿರತೆನ ಓಡಿಸಲಿಕ್ಕೆ ಹೋಗ್ಬಾರ್ದು ನಾವು. ತುಂಬ ಜನ ಈ ತಪ್ಪು ಮಾಡ್ತಾರೆ. ಆ ಜಾನುವಾರನ ಉಳಿಸ್ಲಿಕ್ಕೆ ಹೋಗಿ ಅವ್ರ ಮೇಲೂ ಚಿರತೆ ಎರಗೋ ಅಂಥ ಸಾಧ್ಯತೆಯಿಂದ ಅವ್ರಿಗೂ ಗಾಯ ಆಗೋ ಅಂಥ ಹಲವಾರು ಸನ್ನಿವೇಶಗಳನ್ನು ನೋಡಿದ್ದೀವಿ.
ಹ್ಮ್.
ಆ ಚಿರತೆ ಹಿಡಿತ ಕುರಿ ಮೇಕೆನ ಅದನ್ನು ಬಿಟ್ಟುಬಿಡಬೇಕು. ಯಾಕೆಂದರೆ ಒಂದು ನಮಗೆ ಗಾಯ ಆಗುವಂತಹ ಪರಿಸ್ಥಿತಿಯನ್ನು ಪರಿಸ್ಥಿತಿನ ತಂದು ಒದಗಿಸ್ಕೊಳ್ತೀವಿ ನಾವು.
ಎರಡನೇದು, ನಾವು ಆ ಮೇಕೆಯನ್ನು ಹಿಡಿದು ಅದನ್ನು ಸ ರಕ್ಷಣೆ ಮಾಡಲಿಕ್ಕೆ ಹೋದರೆ ಚಿರತೆ ಅದನ್ನು ಬಿಟ್ಟು ಇನ್ನೊಂದು ಮೇಕೆ ಹಿಡಿಯಲಿಕ್ಕೆ ಹೋಗುತ್ತೆ ಅಥವಾ ಇನ್ನೊಂದು ದನ ಹಿಡಿಯೋಕ್ಕೆ ಹೋಗುತ್ತೆ.
ಹ್ಮ್.
ಇದಕ್ಕೂ ಗಾಯ ಆಗಿರ್ಬೋದು ಅಥವಾ ಇದನ್ನು ಸತ್ತೋಗಿರ್ಬೋದು. ಅದನ್ನು ಚಿರತೆ ತಿನ್ನಕ್ಕೆ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಅದನ್ನು ಹೋಗಿ ಇನ್ನೊಂದು ಹಿಡಿಯುತ್ತೆ ಮತ್ತೆ.
ಹ್ಮ್.
ಹಾಗಾಗಿ ಅದನ್ನು ಬಿಟ್ಬಿಡಬೇಕು. ಬಿಟ್ಟ ಮೇಲೆ ನಂತರ ಅರಣ್ಯ ಇಲಾಖೆಗೆ ಅರ್ಜಿ ಹಾಕಿ ಅದಕ್ಕೆ ಪರಿಹಾರಾತ್ಮಕ ಪರಿಹಾರ, ಧನಾತ್ಮಕ ಪರಿಹಾರ ಕೊಡ್ತಾರಲ್ಲ, ಅದನ್ನು ತಗೊಳ್ಳಿಕ್ಕೆ ಪ್ರಯತ್ನ ಪಡಬೇಕು.
ಹ್ಮ್.
ಇದು ನನ್ನ ದೃಷ್ಟಿಕೋನದಲ್ಲಿ ಬಹಳ ಮುಖ್ಯವಾಗಿರುವಂಥ ವಿಚಾರಗಳು. ಮತ್ತು ಮನುಷ್ಯನ ರಕ್ಷಣೆ ಬಂತ ಹೇಳಿದ್ರೆ, ನಮ್ಮ ಮನೆ ಸುತ್ತಮುತ್ತ ತೋಟದ ಹೋಗುವಾಗ ರಾತ್ರಿ ಹೊತ್ತು ಮೋಟ್ರ್ ಹಾಕಕ್ಕೆ ಹೋಗ್ತಾರೆ, ಇನ್ನು ಹಲವಾರು ವಿಚಾರಗಳಿಗೆ ಹೋಗ್ತಾರಲ್ಲ, ಆ ಸಮಯಗಳಲ್ಲಿ ನಾವು ಒಬ್ಬರೇ ಹೋಗದಲ್ಲೇ ಅಥವಾ ಟಾರ್ಚು ಬ್ಯಾಟ್ರಿ ಹಿಡ್ಕೊಂಡು ಇನ್ನೊಬ್ಬರ ಜೊತೆ ಹೋಗೋದು, ಒಂದಿಬ್ಬರು ಮೂವರು ಒಟ್ಟಿಗೆ ಹೋಗೋದು, ಹೋಗುವಾಗ ಜೋರಾಗಿ ಮಾತಾಡ್ಕೊಂಡು ಹೋಗೋದು, ಅಥವಾ ಫೋನ್ನಲ್ಲಿ ಮ್ಯೂಸಿಕ್ ಹಾಕ್ಕೊಂಡು ಅಥವಾ ಸಂಗೀತವನ್ನು ಹಾಕ್ಕೊಂಡು ಹೋದರೆ ಚಿರತೆಗೂ ನಾವು ಅಲ್ಲಿದ್ದೀವಿ ಅಂತ ಗೊತ್ತಾಗಿ ಅವುಗಳು ಹೋಗಿ ಹೊರಟೋಗ್ತಾವೆ ಅಲ್ಲಿಂದ.
ಹ್ಮ್.
ಚಿರತೆಗಳು ಸ್ವ ಮೂಲಭೂತವಾಗಿ ಬಹಳ ನಾಚಿಕೆ ಸ್ವಭಾವದ ಪ್ರಾಣಿಗಳು.
ಓಕೆ.
ಅವು ಮನುಷ್ಯನ ಮೇಲೆ ಎರಗಬೇಕು ಅಂತ ಬರುವುದಿಲ್ಲ.
ಹ್ಮ್.
ಅದೆಲ್ಲ ಒಂದು ಅಪಘಾತ, ಸಾಮಾನ್ಯವಾಗಿ ಆಗುವಂಥ ಅಪಘಾತ.
ಹ್ಮ್.
ಹಾಗಾಗಿ ಇಂಥ ಚಿಕ್ಕ ಪುಟ್ಟ ಮುಂಜಾಗ್ರತಾ ಕ್ರಮಗಳನ್ನ ನಾವು ಕೈಗೊಂಡ್ರೆ ಈ ಸಂಘರ್ಷವನ್ನು ಕಡಿಮೆ ಮಾಡ್ಬೋದು, ಖಂಡಿತ ಕಡಿಮೆ ಮಾಡ್ಬೋದು.
ಓಕೆ.
ಅದು ಬಿಟ್ಟರೆ ನಾವು ಇನ್ನುಳಿದ ವನ್ಯಜೀವಿಗಳ ಸಂಘರ್ಷಕ್ಕೆ ಅದೇ ಸ ಪ್ರಭೇದಕ್ಕೆ ಬೇರೆ ಬೇರೆ ಅಂತ ಬೇರೆ ಬೇರೆ ಆದಂತಹ ಪರಿಹಾತ್ಮಕ ಉತ್ತರಗಳಿದ್ದಾವೆ, ಅವುಗಳನ್ನ ಕಂಡುಕೊಳ್ಬೇಕಾಗ್ತದೆ.
ಓಕೆ.
ಪರಿಹಾರ ಏನು ಕೊಡ್ತೀವಲ್ಲ ಅದನ್ನು ಸ್ವಲ್ಪ ನಾವು ಬೇಗ ಕೊಟ್ಟರೆ ರೈತರಿಗೆ ಕೋಪನೂ ಶಮನ ಆಗ್ತದೆ.
ಹ್ಮ್.
ಮತ್ತು ಅದನ್ನು ಆದಷ್ಟು ನಾವು ಮಾರುಕಟ್ಟೆ ಆಧಾರಿತವಾಗಿ ಕೊಡಬೇಕಾಗ್ತದೆ.
ಹ್ಮ್.
ಅದನ್ನು ಸರ್ಕಾರ ಪ್ರಯತ್ನ ಪಡ್ತಾ ಇದೆ, ಇನ್ನೂ ಹೆಚ್ಚಿನ ಪ್ರಯತ್ನ ಪಟ್ಟರೆ ಉತ್ತಮ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಈ ಇವಾಗ ವನ್ಯಜೀವಿಗಳಿಗಿರೋ ತೊಂದರೆಯಲ್ಲಿ ಬಹಳ ಮುಖ್ಯವಾದ ಮುಂಚೂಣಿಯಲ್ಲಿರೋ ತೊಂದರೆ ಮಾನವ ವನ್ಯಜೀವಿ ಸಂಘರ್ಷ.
ಹ್ಮ್.
ಅದರಿಂದ ಈ ಥರ ಹಲವಾರು ತೊಂದರೆಗಳು ಉತ್ಪತ್ತಿಯಾಗುತ್ತೆ.
ಹ್ಮ್.
ಜನರಿಗೆ ವನ್ಯಜೀವಿ ಸಂರಕ್ಷಣೆಗೆ ಅವ್ರು ಕೊಡ್ತಿರೋಂಥ ಬೆ ಬೆಂಬಲ ಕಡಿಮೆ ಆಗ್ತದೆ. ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಮೇಲೆ ಜನ ಕೋಪಗೊಂಡಿದ್ದಾರೆ. ಅದು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಸಂಘರ್ಷನ ಕಡಿಮೆ ಮಾಡಲೇಬೇಕಾಗ್ತದೆ.
ಹ್ಮ್.
ಅದಕ್ಕೆ ಪ್ರ ಪ್ರತಿ ಪ್ರಭೇದಕ್ಕೂ ಬೇರೆ ಬೇರೆ ಆದಂಥ ಉತ್ತರಗಳಿದ್ದಾವೆ. ಕೆಲವು ಸಲ ಬೇರೆ ಬೇರೆ ಪ್ರದೇಶಕ್ಕೆ ಬೇರೆ ಬೇರೆ ಉತ್ತರಗಳಿರ್ತದೆ.
ಹ್ಮ್.
ಹಾಗಾಗಿ ಅದನ್ನು ನಾವು ಸ್ವಲ್ಪ ದೀರ್ಘಕಾಲನ ದೃಷ್ಟಿಕೋನದಲ್ಲಿ ನೋಡಿ ಸಂಘರ್ಷವನ್ನು ಕಡಿಮೆ ಮಾಡಬೇಕು.
ಸೊ ಇದಾಗಿತ್ತು ಚಿರತೆಗಳ ಬಗ್ಗೆ ಒಂದು ಬಹಳ ಧನಾತ್ಮಕವಾದಂತಹ ವಿಷಯಗಳನ್ನು ಹೊಂದಿರುವಂತಹ ಮಾತುಗಳು. ಡಾಕ್ಟರ್ ಸಂಜಯ್ ಗುಬ್ಬಿ ಅವರು ಬಂದು ನಮ್ಮ ಜೊತೆಗೆ ಮಾತಾಡಿದರು. ಚಿರತೆಗಳ ನಡವಳಿಕೆ ಮತ್ತು ಚಿರತೆ ಮಾನವ ಸಂಘರ್ಷವನ್ನು ಹೇಗೆ ಕಡಿಮೆ ಮಾಡಬೇಕು, ಹೇಗೆ ಒಂದು ಕಂಟ್ರೋಲ್ನಲ್ಲಿ ಇಟ್ಕೋಬೇಕು ಅನ್ನೋ ವಿಚಾರವಾಗಿ ಮಾತಾಡಿದರು. ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
ನಮಸ್ಕಾರ. ನೀವು ನನಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೆ, ನಿಮಗೆ ಮತ್ತು ಅರಣ್ಯ ಇಲಾಖೆಗೆ ಧನ್ಯವಾದಗಳು.